ಮೂರು ಮ್ಯೂಸಿಯಂಗಳಿಗೆ ಉಸಿ ಬಾಂಬ್ ಬೆದರಿಕೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ಮ್ಯೂಸಿಯಂಗಳಲ್ಲಿ ಯಾವುದೇ ಬಾಂಬ್ ಪತ್ತೆ ಆಗಿಲ್ಲ. ಸೊ ಮಾಹಿತಿ ಬಂದ ಬಳಿಕ ಡಾಗ್ ಸ್ಕ್ವಾಡ್ ಮೂಲಕ ಪರಿಶೀಲನೆ ಕೂಡ ಆಗಿದೆ ಅಂತ ಬೆಂಗಳೂರಿನಲ್ಲಿ ಕೇಂದ್ರ ವಿಭಾಗದ ಅಧಿಕಾರಿಯಾಗಿರುವಂಥ ಶೇಖರ್ ಎಚ್ ಟಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಕೂಡ ದೂರು ದಾಖಲಾಗಿದೆ. ಹಾಗಾಗಿ ತನಿಖೆ ನಡೀತಾ ಇದೆ, ಪರಿಶೀಲನೆ ಕೂಡ ಮುಂದುವರಿತಾ ಇದೆ ಅಂತೇಳಿ. ಸೊ ಮೂರು ಮ್ಯೂಸಿಯಂಗಳಿಗೆ ಉಸಿ ಬಾಂಬ್ ಬೆದರಿಕೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೊ ಮೂರು ಮ್ಯೂಸಿಯಂಗಳಲ್ಲಿ ಯಾವುದೇ ರೀತಿಯಾಗಿ ಇದುವರೆಗೂ ಬಾಂಬ್ ಪತ್ತೆ ಆಗಿಲ್ಲ ಅಂತ ಹೇಳಿದ್ದಾರೆ. ಸೊ ಮಾಹಿತಿ ಬಂದ ಬಳಿಕ ತಕ್ಷಣ ಅಲ್ಲಿ ಡಾಗ್ ಸ್ಕ್ವಾಡಿಂದ ಪರಿಶೀಲನೆ ಆಗಿದೆ ಅಂತ ಹೇಳಿದ್ದಾರೆ. ಸೊ ಈ ಬಗ್ಗೆ ಮೂರು ಪೊಲೀಸ್ ಠಾಣೆಗಳಲ್ಲಿ ಕೂಡ ದೂರು ದಾಖಲಾಗಿದೆ. ಸೊ ಇಮೇಲ್ನ ಈಗಾಗಲೇ ಕೂಡ ಮೂಲ ಏನು ಅನ್ನೋದ್ರ ಬಗ್ಗೆ ತನಿಖೆ ಕೂಡ ಆಗ್ತಾ ಇದೆ, ಹುಡುಕುವಂಥ ಕೆಲಸ ನಡೀತಾ ಇದೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ನಿನ್ನೆ ಕೇಂದ್ರ ವಿಭಾಗದ ಮೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಮ್ಯೂಸಿಯಂಗಳಿಗೆ ಹುಸಿ ಬೆದರಿಕೆ ಕರೆ ಹೋಗುತ್ತೆ. ಸೊ ಕಬ್ಬನ್ ಪಾರ್ಕ್ ಠಾಣಾ ವ್ಯಾಪ್ತಿಯ ವಿಶ್ವೇಶ್ವರಯ್ಯ ಮ್ಯೂಸಿಯಂನಲ್ಲಿ ಈ ರೀತಿಯಾಗಿ ಕರೆ ಹೋಗಿರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಮಾಹಿತಿ ಬಂದ ಬಳಿಕ ಡಾಗ್ ಸ್ಕ್ವಾಡ್ನಿಂದ ಪರಿಶೀಲನೆ ಮುಂದುವರಿತಾ ಇದೆ.
ಮೊದಲನೇದಾಗಿ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆ ವ್ಯಾಪ್ತಿಯ Visvesvaraya Industrial and Technological Museum, ಅದೇ ರೀತಿ ವಿಧಾನಸೌಧ ಪೊಲೀಸ್ ಠಾಣೆಯ ಸರಹದ್ದಿನ ಜವಾಹರ್ಲಾಲ್ ಜವಾಹರ್ಲಾಲ್ ನೆಹರು ನೇ ಏನು ತಾರಾಲಯ, ಅದರ ಜೊತೆಗೆ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರ್ತಕ್ಕಂಥ National Gallery for Modern Art, ಈ ಮೂರು ಸ್ಥಳಗಳಿಗೆ ಒಂದು ಇಮೇಲ್ ಸಂದೇಶದಲ್ಲಿ ಈ ಮ್ಯೂಸಿಯಂಗಳಲ್ಲಿ, ಈ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಬಾಂಬನ್ನು ಇಡಲಾಗಿದೆ, ಅದು ಬೆಳಗಿನ ಜಾವ ಬ್ಲಾಸ್ಟ್ ಆಗುತ್ತೆ ಅಂತ ಬಿಟ್ಟು ಹೇಳಿ ಒಂದು ಇಮೇಲ್ ಬೆದರಿಕೆ ಸಂದೇಶ ಒಂದು ಬಂದಿತ್ತು. ಬೆಳಗ್ಗೆ ಬಂದಿರತಕ್ಕಂಥ ಅಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಇಮೇಲನ್ನು ಚೆಕ್ ಮಾಡಿ ಮಾಹಿತಿಯನ್ನು ನಮಗೆ ತಿಳಿಸಿದರು. ತಕ್ಷಣವೇ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥ ನಮ್ಮ ಅಧಿಕಾರಿಗಳು ಆ್ಯಂಟಿ ಸ್ಯಾಬೋಟೇಜ್ ಚೆಕ್ ಟೀಮ್ಸ್ ಹಾಗೂ ನಮ್ಮ ಡಾಗ್ ಸ್ಕ್ವಾಡನ್ನು ತೆಗೆದುಕೊಂಡು ಎಲ್ಲ ಈ ಮೂರು ಸ್ಥಳಗಳಲ್ಲಿ ತೀವ್ರತರವಾದ ಪರಿಶೀಲನೆ ಕೈಗೊಂಡು ಯಾವುದೇ ರೀತಿಯ ಅನುಮಾನಾಸ್ಪದ ಎಕ್ಸ್ಪ್ಲೋಸಿವ್ ಸಬ್ಸ್ಟೆನ್ಸು ಅಲ್ಲಿ ನಮಗೆ ದೊರೆತಿರೋದಿಲ್ಲ. ತದನಂತರ ಇದೊಂದು ಹುಸಿ ಕರೆ ಅಂತ ಬಿಟ್ಟೇಳಿ ನಾವು ಪರಿಗಣಿಸಿ ಇದಕ್ಕೆ ಸಂಬಂಧಪಟ್ಟಂತೆ ಮೂರು ಠಾಣಾ ವ್ಯಾಪ್ತಿಗಳಲ್ಲಿ ಮೂರು ಪ್ರಕರಣ ತೆಗೆದು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಳ್ತಾ ಇದ್ದೇವೆ.
ಏನಾದ್ರು ಕ್ಲೂ ಸಿಕ್ಕಿದೆಯಾ ಸರ್?
ನಡೀತಾ ಇದೆ. ಈಗ ನಾವು ಸಂಬಂಧಪಟ್ಟ ಇಮೇಲ್ಗೆ ಸಂಬಂಧಪಟ್ಟಂತೆ ಎಲ್ಲ ದಾಖಲಾತಿಗಳನ್ನು ಅದಕ್ಕೆ ಕೊಡಿ ಅಂತ ಬಿಟ್ಟೇಳಿ ಸಂಬಂಧಪಟ್ಟ ಇಮೇಲ್ದವರಿಗೆ ಬರ್ಕೊಂಡಿದ್ದೆವು.
ಸರ್, ಮೇಲಿನ ಅಂಶದಲ್ಲಿ ಅವರು ಒಂದು ಮಾಹಿತಿ ಕೊಡ ಹೊರಗಡೆ ಹಾಕಿರ್ತಾರೆ, ಅಂದರೆ ಮೀಡಿಯಾದವ್ರಿಗೆ ಈ ವಿಚಾರವನ್ನು ತಿಳಿಸ್ಬೇಕು ಅಂತೇಳಿ.
ಮಾಹಿತಿ ಬಂದ ತಕ್ಷಣ
ಇದು ಬರೀ ಏನೋ ತಮಾಷೆ ಮಾಡಲಿಕ್ಕ ಅಥವಾ ಬೇರೆ ಯಾರಾದರೂ ಇಂಟೆನ್ಷನ್ ಬೇರೆ ಏನಾದರೂ ಇತ್ತಾ ಅಂತ ಏನಾದರೂ ಸಸ್ಪೆಕ್ಟ್ ಕಾಣ್ತಿದೆ ಸರ್?
ನೋಡ್ಬೇಕಾದ್ರೆ ಇನ್ನು ತನಿಖೆ ನಡೀತಾ ಇದೆ. ತನಿಖೆ ನಂತರ ಅದೇನು ಯಾಕೆ ಅವರು ಈ ಥರ ಕಳಿಸಿದ್ರು ಏನಂತ ಬಿಟ್ಟೇಳಿ ಮುಂದಿನ ದಿನಗಳಲ್ಲಿ ತನಿಖೆ ನಂತರ ಹೇಳೋದು.
ಸರ್, ಇಷ್ಟು ದಿನ ಶಾಲೆಗೆಲ್ಲ ಟಾರ್ಗೆಟ್ ಮಾಡ್ರು, ಶಾಲೆ ಮತ್ತು ಕಾಲೇಜ್ಗಳನ್ನ. ಈ ಸಲ ಮ್ಯೂಸಿಯಂಗಳನ್ನ ಟಾರ್ಗೆಟ್ ಮಾಡಿ.
ಇಲ್ಲ, ಈಗ ಈಗ ಬಂದಿರತಕ್ಕಂಥದ್ದು ಈ ಮ್ಯೂಸಿಯಮ್ಗಳಿಗೆ ಬಂದಿರತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತು ಅದಕ್ಕೆ ಬೇರೆ ಬೇರೆ ವಿಚಾರ ಆಗಿದ್ದರಿಂದ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ತನಿಖೆನ
ಸರಿ, I P address ಎಲ್ಲಿದೆ ಸರ್ ಟ್ರೇಸ್ ಆಗಿದೆ ಬಾರಿಂದ ಅಥವಾ
ಸದ್ಯಕ್ಕೆ ನಡೀತಾ ಇದೆ, ಕೇಳ್ತಾ ಇದ್ದೆವು, ಇದು ತನಿಖೆಯಲ್ಲಿದೆ.
ಸರ್,
ಮೇಲ್ ಕಂಟೆಂಟ್ ಏನಿದೆ ಸರ್? ಮೇಲ್ ಕಂಟೆಂಟ್ ಸ್ಪೆಸಿಫಿಕ್ ಆಗಿ ಯಾರು?
ಮೇಲ್ ಕಂಟೆಂಟ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.